ಇಲ್ಲ ಕಂದ, ಅವ್ರು ನಮ್ಮಿಬ್ಬರಿಗೂ ಮೂರೊತ್ತು ಊಟ ಕೊಟ್ಟು ಇರಕ್ಕೆ ಆಶ್ರಯ ಕೊಟ್ಟಿದ್ದಾರೆ. ಅವ್ರ ಹತ್ರ ಇನ್ನೂ ಹೆಚ್ಚು ಬಯಸೋದು ತಪ್ಪಾಗುತ್ತೆ. ನಾನೇ ಒಂದ್ ಸ್ವಲ್ಪ ಸ್ವಲ್ಪ ದುಡ್ಡು ಕೂಡಿಟ್ಟು ಒಂದ್ ಸೈಕಲ್ ತಗೋತೀನಿ. ಅಲ್ಲಿವರೆಗೂ ನಿನ್ನ ಎತ್ಕೊಂಡೇ ಓಡಾಡ್ತೀನಿ. ನಿನ್ನ ಕಾಲ್ ನೋವಾದ್ರೆ ಈ ಅಮ್ಮನೇ ನಿನಗ್ ಸಾರ್ಥಿ. ಹ್ಮ್.
ಸಾಕ್ ಬಿಡಮ್ಮ, ನಾನು ಇಳಿತೇನೆ.
ಬಾ.
ನಾನು ಇಷ್ಟು ದೊಡ್ಡಳಾದ್ರೂ ಎತ್ಕೋತೀಯ ಅಮ್ಮ?
ನೀನ್ ನನ್ಗಿಂತ ಉದ್ದ ಆದ್ರೂನು ನೀನ್ ನನ್ ಮಗಳೇ, ಚಿಕ್ಕ ಮಗುನೇ.
ಆಗ್ಲೂ ನನ್ನನ್ನು ಎತ್ಕೊಂಡ್ ಬರ್ತೀಯಾ?
ಪ್ರಯತ್ನ ಮಾಡ್ತೀನಿ, ಆದ್ರೆ ಎತ್ಕೋತೀನಿ.
ಏನು ಬೇಡ, ನಿನ್ಕಿಂತ ಉದ್ದ ಆದ್ಮೇಲೆ ನಾನೇ ನಿನ್ನನ್ನ ಎತ್ಕೋತೀನಿ.
Sharade Sharade.